ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕ ಬುದ್ಧಿಯ ಬಿಡು. ಯಾಕ? ಏ ಏನ್ ಮಾಡಿ ನಿನಗೆ ನಾನು ಇದಕ್ಕೆ ಹಾಡಕತ್ತಿ ಹಂಗ? ಜ ಅಲ್ವೇ, ನಾನ್ ನಿನಗೇನಂದಿನಿ? ಹಾಡು ಹೇಳಕತ್ತೀನಿ. ಹಾಡು ಹೇಳಕತ್ತಿಲ್ಲ, ನೀ ನನಗ ಅನ್ನಕತ್ತಿ.
<laughs> ಅದ ಕಾಕ ಬುದ್ಧಿಯೇ ಬಿಡು ಅಂದೆಲ್ಲ, ಪಾಪ ಆಕಿಗೆ ಅಂದಂಗ ಅನಸ್ತು.
ನಿಮಗಾರ ಮೂರ್ ಹೊತ್ತು ನನಗೊಂದು ಏನಾರ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲಲ್ಲ ನಿಮಗ? ಆ
ಹೋಲಿ ಹೋಲಿ ಚಿಟ್ಟಾಬಡ. ಇದು ಗಿರ್ಜಾನು ಇನ್ನೂ ಸರಿ ಬಿಲ್ಲೆ ಉಳ್ದಿದ್ವಲ್ಲ, ತಂದ್ ಕೊಡಪ್ಪಜ್ಜಿ ಅಂತ ಫೋನ್ ಹಚ್ಚಿದ್ಲು. ನಾನು ಅಲ್ಲಿ ಹೊಂಟೇನಿ. ಏನ ಅವ ಅರ್ಬಿ ಎಲ್ಲ ಒಂದ ಚೀಲದಾಗ ಅದಾವ ಏನ್ ಎತ್ತಾಗರ ತಗ ತಗ ಹಡ್ಡಿ?
ಅಲ್ಲೇ ಬಿದ್ದಿರ್ಬೇಕು, ತಗೊಂಡೋಗ್ರಿ. ಈಗ ಹೋಗತ್ಲೆ ನಿನ್ ಬೀಗ್ತಿ ನೂರ ಎಂಟು ಕಂಪ್ಲೇಂಟ್ ಹೇಳ್ತಾಳ ನನ್ನ ಮೇಲೆ. ಹೋಗ್ ಹೋಗ್ರಿ, ಅದೇ ಬೇಕಾಗಿರೋದಲ್ಲ ನಿಮಗೂ. ಆಕಿಗೂ ಇವ್ರು ಬರ್ಲಿ ಅನ್ನೋದಕ್ಕೆ ಕಾಯ್ತಿರ್ತಾಳ, ಮತ್ತೇನೈತಿ? ಆಕೆ ನೋಡಿದ್ರೆ ನನ್ನ ಮೈ ಬೆಂಕಿ ಎತ್ತು ಹುರಿತೈತೆ ನನಗೆ. ಇರ್ಲಿ.
ನಿನ್ ಕೂಟ ಮಾತೇನ, ಹೋಗ್ಬರ್ತೇನೆ. ಹೌದು, ನಿಮ್ ತಮ್ಮ ಬಂದನ ರೊಕ್ಕ ಕೊಟ್ನ?
ಕೊಡ್ತಾನೆ, ಹೇಳೇನಿಲ್ಲ ಒಂದ್ ಎರಡು ಮೂರು ದಿನ ಅಂತೇಳಿ ಕೊಡ್ತಾನೆ ಎಲ್ಲೋಕನ.
ಎರಡ್ ಮೂರ್ ದಿನ ಅಂತ ಹೇಳಿ ವಾರ ಆತು, ನೆನಪಿರ್ಲಿ. ಏನ ಒಂದ್ ವಾರ ಆದ್ರೂ ಇನ್ನೂ ಒಂದ್ ರೂಪಾಯಿ ಬಂದಿಲ್ಲ. ಇನ್ನೊಂದ್ ಎರಡ್ ಮೂರ್ ದಿನಕ್ಕೆ ಏನ ಜಯಕಾರಿ ಬಡ್ಡಿ ಕೊಡ್ಬೇಕಂತಲ್ಲ ನೀನು. ಹಾ ಕೇಳಾತಿದ್ಲು ನೋಡಕಿ. ಇವ್ರು ಯಾರ ಪದ್ಮಕ್ಕದಾಳನ ಒಂಚೂರು ರೊಕ್ಕದ್ ಮಾತಾಡ್ಬೇಕಿತ್ತು, ಯಾವಾಗ ಕೊಡ್ತಾರ ಏನು ಅನ್ನತಿದ್ಲು ನೋಡು.
ಆಕಿದೊಂದು ತಿಂಡಿ ಅತ್ತಾಗ. ಅಯ್ಯೋ ದೇವ್ರೇ, ಉದ್ದದ್ ಕೊಟ್ಟು ಬಾರ್ಸದ್ ತೊಗೊಂಡಂಗೆ ಇದನ್ನ ತೊಗೊಂಡು ಒಳ್ಳೆ ನಾನು ತೆಲಿಗೆ ದಬ್ಬಾಕೊಂಡೇನಿ. ಅವ ಈಗ ಜಯಕರ್ ಸುಮ್ಮನೆ ಆಗ್ಬೇಕು ಅಂದ್ರೆ ಈ ತಿಂಗಳದ್ದು ಅದೇನು ಐದು ಸಾವಿರ ರೂಪಾಯಿ ಬಡ್ಡಿ ಕೊಡ್ತಾನೆ ಇದ್ದಲ್ಲ, ಅದನ್ನ ಕೊಟ್ಬಿಡು ಸುಮ್ಮನೆ. ಇಲ್ಲಾಂದ್ರೆ ಸುಮ್ಮನಾಗಲ್ಲ ಅವ್ರು.
ಹ್ಞೂ ಅದು ಕರೆ ಅನ್ನ. ನನಗ ಕೊಡ್ಲಾರ್ದ ನಿಮ್ಮವ್ವ ಹ್ಞೂ ನನಗ್ ಮೋಸ ಮಾಡ್ಬೇಕಂತೆ ತಾ ಮುಚ್ಚಿಟ್ಲ ನೋಡೋದು ಈಗ ಹೆಂಗಾಗೈತಿ.
ನಿಮಗೆ ಒಟ್ಟು ನನಗೊಂದು ಏನಾರು ಅನ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಂಗಿಲ್ಲಲ್ಲ. ಥೂ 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 ಥೂ, ಅದು ಎಂಥ ಕೆಟ್ಟ ಬುದ್ಧಿ ರೀ ನಿಮ್ಗೆ. ಆ ಅಯ್ಯೋ ದೇವ್ರೇ, ಅಲ್ಲ ಯಾ ಗಂಡ ಏನ್ ತಿನ್ನೋದು ಏನು ಉಳ್ದೇ ಇಲ್ಲ, ನನ್ನ ಮೇಲೆ ಕತ್ತಿ ಮಸಿತೀರ್ ನೋಡೊಂದಳತಿ ಅಲ್ಲ.
ಆತಾತ್, ನನ್ನ ಮಗಳ ಮನೆಗೆ ಹೊಂಟ್ರೆ ನೀನ್ ಕೂಟ್ ಮಾತಾಡಕ್ಕಾಗಲ್ಲ. ನಿಮ್ ತಮ್ಮ ಬಂದಾಗ ರೊಕ್ಕ ಇಸ್ಕೊಂಡ್ ಕೊಡು.
ಅವ ನಂಗೊಂದು ನೂರು ರೂಪಾಯಿ ಬೇಕಾಗಿತ್ತು. ನೂರು ರೂಪಾಯಿ ಎದಕ್ಕೆ? ಒಂಚೂರು ಸಾಲ್ಯಾಗ ಫಂಕ್ಷನ್ ಇಟ್ಟಾರ, ಅಲ್ಲಿ ಏನಾರು ತಿನ್ನಕ್ ಬಂದಿರ್ತಾವ ತಗೋಬೇಕಂದ್ರ. ಹಿಂಗೆ ಫಂಕ್ಷನ್ ಇದ್ದಾಗ ಪಾನಿಪುರಿ ಅದು ಇದು ತಂದು ಸಾಲಿ ಬಗಲಾಗ ಹಚ್ತಾರ, ಅಲ್ಲಿ ಕಾಲೇಜ್ ಬಗಲಾಗ ನಮ್ಮ ಫ್ರೆಂಡ್ಸ್ ಎಲ್ಲ ತಿಂತಿರ್ತಾರ, ನಾನು ನೋಡ್ಕೊಂಡು ನಿಂದಿರ್ಬೇಕು. ನನ್ನ ಕಡೆ ರೊಕ್ಕಿದ್ರೆ ನಾನು ಏನಾರು ತಗೋಬೋದು ಗೊತ್ತನ. ನೂರು ರೂಪಾಯಿ ಕೊಡವ. ಬಾಯನ್ ಹಲ್ಲು ಹೊಸ ಉದುರ್ಸಿ ಅವ್ನು ಹಂಗ ಅಲ್ಲ. ನಿಮ್ಮ ಅಪ್ಪ ನಿಂತ ಮುಚ್ಕೊಂಡದಿ ಹೋಗಲ್, ಮಗಳು ನೋಡಕ್ ಹೊಂಟಾರ, ಏನೇ ಇದ್ದು ಬಿದ್ದಿದ್ವಲ್ಲ ಬಳದ್ ಕೊಡ್ಬೇಕ ಏನ ಅಲ್ಲೇ ಹೋಗ್ ಬೆನ್ನ ತೋಗ. ನೂರ ಯಾಕೆ ಎರಡು ನೂರ ಆದ್ರೆ ಇಸ್ಕೋ ಹೋಗು ಹೋಗ. ಅಪ್ಪ ಅಪ್ಪ, ಅಯ್ಯೋ ದೇವ್ರೇ, ನನ್ನ ಹಣೆ ಬಾರನೇ ಸರಿ ಇಲ್ಲವ. ಯಾರಿಗೆ ಏನು ಅನ್ಯಾಯ ಮಾಡಿದ್ದೆ ಅಂತೇಳಿ ನನಗೆ ಹಿಂಗೊಂದು ಬಂದು ತಗ್ಲಾಕೊಂತ ಏನೋ ತಗ ಥ ಹಾಳಾದ ತಗ. ಪದ್ಮಕ್ಕ, ಅಯ್ಯೋ ಬಂದ್ಲವ ಕಿರಾತಕಿ ಬಂದ್ಲು. ಏನು ನನ್ನ ಜನ್ಮ ತಿನ್ನಾಕಂತೇಳಿ ಜೋಡಾಗಿ ಹೇಳಿಕೆ. ಹಾಂ, ಏನು ಮಾಡ್ಬೇಕನ್ನೋದು ತಿಳಿವಲ್ತ ತಗ.
ಬಾರ ಬಾ ಜಯ, ಬಾ ಒಳಗೆ ಬಾ. ಪದ್ಮಕ್ಕ, ರೊಕ್ಕ ಕೇಳ್ತೇನೆ ಅಂತೇಳಿ ಬೇಜಾರು ಮಾಡ್ಕೋಬೇಡ. ನನ್ನ ಹಣೆ ಬಾರನೇ ಸರಿ ಇಲ್ಲ. ನನಗೀಗ ರೊಕ್ಕದ ಅಗದಿ ಅರ್ಜೆಂಟ್ ಆಗಿಬಿಟ್ಟತಿ. ಇಲ್ಲಂತ ಮಾತ್ರ ಅನ್ನಕ ಹೋಗಬೇಡ. ಏನು ನಂಗೆ ಒಂಚೂರು ರೊಕ್ಕ ಬೇಕಾಗಿತ್ತು. ನಂಗೀಗ ಈಗ ಏನು ವಿಧಿನೇ ಇಲ್ಲ ಈಗ ನನಗೆ ರೊಕ್ಕ ಕೇಳಲಾರ್ದ. ಅದಕ್ಕೆ ಇಲ್ಲಂತ ಮಾತ್ರ ಅನ್ನಕ್ಕೆ ಹೋಗಬೇಡ. ಅಲ್ಲ ಪಾಪ ನೀನು ಬಿಡು, ನೀನು ಅರ್ಜೆಂಟಿಗೆ ಕೇಳ್ತಿ. ಅಲ್ಲ ನೀನು ಕೊಟ್ಟಿದ್ದನ್ನು ಕೇಳ್ತಿ, ಅದ್ರಾಗ ಏನೈತಿ ಇಲ್ಲಂತ ಅನ್ನೋ ಪ್ರಶ್ನೆ ಬರಲ್ಲ. ಆದ್ರೆ ಒಂಚೂರು ಇಲ್ಲಿ ಏನಾಗ್ಬಿಟ್ಟೈತಿ ಅಂದ್ರೆ, ನೀ ಏನು ಆಗ್ಬಿಟ್ಟತಿ ಬಿಟ್ಟತಿ ಇವೆಲ್ಲ ಹೇಳಕ್ಕೆ ಹೋಗ್ಬೇಡ. ಯಾಕ ನಾನು ನಿನಗೆ ಗೊತ್ತಿಲ್ಲ, ನನ್ನ ಪರಿಸ್ಥಿತಿನೂ ಭಾಳ ಕೆಟ್ಟೈತಿ ಈಗ, ಗೊತ್ತನ ನನಗೆ. ಅದಕ್ಕೆ ನನಗೆ ರೊಕ್ಕ ಬೇಕಾಗಿತ್ತವ ಒಂಚೂರು. ಇಲ್ಲಂತ ಮಾತ್ರ ಅನ್ನಕ್ಕೆ ಹೋಗ್ಬೇಡ ನೀನಂತೆ. ನಾನು ನನ್ನ ಗಂಡಗ ಒಟ್ಟು ಅರ್ಜೆಂಟ್ ರೊಕ್ಕ ಬೇಕಾಗಿತ್ತವ. ಅದಕ್ಕೆ ರೊಕ್ಕ ಕೊಟ್ರೆ ಈಗ ಅಕ್ಕತೆ, ಇಲ್ಲಂದ್ರೆ ಆಗೋದೇ ಇಲ್ಲ ಅದು. ಅದಕ್ಕೆ ಒಂದಿಟ್ಟು ನಂಗೆ ರೊಕ್ಕದ ಅವಶ್ಯಕತೆ ಭಾಳ ಐತೆ ಪದ್ಮಕ್ಕ. ಅದಕ್ಕೆ ನನಗೊಂದಿಟ್ಟು ರೊಕ್ಕ ನಂದು ಒಂದು ಲಕ್ಷ ರೂಪಾಯಿ ಕೊಡ್ರಿ. ಯಾವ ಯಾವಾಗ ಕೊಡ್ತೀರಿ? ಅಲ್ಲ ಕೊಡ್ತೇವಿ, ನಿನಗೆ ಒಂದು ಲಕ್ಷ ರೂಪಾಯಿ ಈಗ ಎಲ್ಲಿಂದ ಕೊಡ್ಲಿ ಹೇಳ? ಆ ಬಡ್ಡಿಯಾರ ಕೊಡಲ್ಲ, ಬಡ್ಡಿನೂ ಕೊಡುವಲ್ರಿ, ಅಸಲು ಇಲ್ಲ, ಹೆಂಗದು? ಆ ನೀವು ಒಂದು ತಾರೀಕಿಗೆ ಕೊಡ್ತೇನೆ ಇದ್ದೇ ಇಲ್ಲ, ಕೊಟ್ಟಿಲ್ಲ. ಅದಕ್ಕೆ ಬಡ್ಡಿನಾರ ಕೊಡು ಹೋಲ ತಗ. ಅದ ರೊಕ್ಕ ಒಂದು ಮೋಸ ಆಗೈತೆ ಇವ, ಯಾರೋ ರೊಕ್ಕ ತೊಗೊಂಡು ಓಡೋಗ್ಯಾರಂತ, ಅವನು ರೊಕ್ಕ ಹಾಕಿ ಇದಾಗ್ಯಾನ. ಈಗ ನಿನಗೆ ಬಡ್ಡಿ ಎಲ್ಲಿಂದ ಕೊಡ್ಬೇಕವ? ಅದು ನನಗೆ ಗೊತ್ತಿಲ್ಲ. ನೀ ಐದು ಸಾವಿರ ರೂಪಾಯಿ ತಿಂಗಳ ಕೊಡ್ತೇನೆ, ಇದಕ್ಕೆ ನಾ ಕೊಟ್ಟಿದ್ದೆ. ಈಗ ನೀ ಬಡ್ಡಿ ಎಲ್ಲಿಂದ ಕೊಡ್ಲಿ, ಅಸಲು ಎಲ್ಲಿಂದ ಕೊಡ್ಲಿ ಅಂದ್ರೆ ಅದು ನಿನಗೆ ಬಿಟ್ಟಿದ್ದೆ. ನೋಡವ, ಕಷ್ಟ ಸುಖ ಒಂದ್ ಸ್ವಲ್ಪ ಮನುಷ್ಯ ತಿಳ್ಕೊಬೇಕಾಕತಿ. ಎಲ್ಲಿಂದ ಕೊಡ್ಲಿ, ಅದು ನಿನಗೆ ಬಿಟ್ಟಿದ್ದು, ಕೊಡ್ಲೇಬೇಕು ಅಂದ್ರೆ ಹೆಂಗಿದೆ? ನೀ ಬೇಕಾದ್ ಹೇಳವ, ನಂಗೆ ಅದು ಗೊತ್ತಿಲ್ಲ. ಈಗ ಬಡ್ಡಿ ಕೊಟ್ರೆ ಹೋಗ್ಕ ನಿಮ್ಮ ಮನೆಯಿಂದ, ಇಲ್ಲಾಂದ್ರೆ ನಾವು ಹೋಗುದಿಲ್ಲ. ಒಂದು ತಿಂಗಳ ಕೇಳಕ್ ಬರೋದಿಲ್ಲ. ಒಂದು ತಿಂಗಳು ಏನಾರ ಮಾಡ್ಕೊ, ನನಗೆ ಈ ತಿಂಗಳದ ಬಡ್ಡಿ ಬೇಕು. ನೀ ಸಿಟ್ಟಾಗ್ಬೇಡ ಪದ್ಮಕ್ಕ, ರೊಕ್ಕದ ವಿಚಾರದ ಕಡಮುಡಿ ಇರೋದೇ ಒಳ್ಳೇದಂತೆ ನಾನು. ಆತವ, ನಿನಗೆ ಮನುಷ್ಯರ್ಕಿಂತ ರೊಕ್ಕನ ಮುಖ್ಯ ಅಲ್ಲ, ಕೊಡ್ತೇನೆ. ನಿನಗೂ ಅಷ್ಟೇ ಪದ್ಮಕ್ಕ, ನಿನಗೂ ಮನುಷ್ಯರ್ಕಿಂತ ರೊಕ್ಕನ ಮುಖ್ಯ. ಏನ ಅಂದಲ್ಲೇ ನಾ ಹಿಂಗಂತೆ ನನ್ ಬೇಜಾರು ಮಾಡ್ಕೋಬೇಡ. ನಿನ್ ಮಗಳನ್ನ ಆಕೆ ಎಷ್ಟಾದ್ರೂ ಮಲ್ಮಗಳ ಇರ್ಬೋದು, ಆದ್ರೂ ಆಕಿನ ಬಾಣೆ ತಂದಾಗ ಒಂದು ತಿಂಗಳು ನೀ ಮನೆಗೆ ಇಟ್ಕೊಲಿಲ್ಲ, ಹೆಂಗ್ ಓಡಿಸ್ಬಿಟ್ಟಿ ನೋಡು. ಇದ ರೊಕ್ಕದ ವಿಚಾರಕ್ಕೆ ಹೌದಿಲ್ಲ. ಮತ್ತೆ ನಾನು ನಿನ್ನ ಹತ್ರ ಇಷ್ಟು ನಿಷ್ಠುರವಾಗಿ ಮಾತಾಡೋದ್ರಾಗ ತಪ್ಪೇನೈತಿ? ನನ್ನ ಬಡ್ಡಿ ನನಗೆ ಕೊಡು, ನನ್ನ ಅಸಲು ನನಗೆ ಕೊಡು. ಆ, ರೊಕ್ಕಕ್ಕಿಂತ ಮನುಷ್ಯರ ಮುಖ್ಯ, ನಾವು ಬಡವ್ರವ, ನಮ್ಗೆ ರೊಕ್ಕನ ಮುಖ್ಯ. ಆತ ತಂದು ಕೊಡ್ತೇನೆ. ಹಾವಿನ ಹೊಡೆದು ಹದ್ದಿಗೆ ಹಾಕಿದಂಗೆ ಆತು. ಐದು ಸಾವಿರ ರೂಪಾಯಿ ಅದಕ್ಕರ ಬರ್ತೈತೆ ಅಂತ ಇಟ್ಕೊಂಡಿದ್ದೆ. ಈಕಿ ಹೆಣಕ್ಕೆ ಸುರಿಯಂಗಾತು ನನ್ನ ಬಾಳೆ. ಹ್ಞೂ ನಾ ಹಂಗೆ ಬಿಡ್ತೇನೆ. ಬಡ್ಡಿಲ ಬಾಚಿಲ್ಲ, ಅಸಲು ಇಟ್ಕೊಂಡು ಕುಂತಾಳ ಹಾಡ್ಬಿಟ್ಟು. ಇರಲಿ ಇರಲಿ, ಈ ತಿಂಗಳು ಬಡ್ಡಿ ಇಸ್ಕೊಂತೀನಿ, ಮುಂದಿನ ತಿಂಗಳು ರೊಕ್ಕ ಕೊಟ್ಲು ಚಲೋ ಆತ, ಇಲ್ಲಂದ್ರೆ ಅಸಲು ಬಡ್ಡಿ ಕೂಡ ಕಕ್ಕಿಸ್ತಾನೆ. ಏನು ಅನ್ಕೊಂಬಿಟ್ಟಾಳಕಿ. ಹ್ಞೂ ತಗೋ ತಗೋರ್ವ ತಗೋ, ಎಲ್ಲ ಏನು ಮಾಡೋಕ್ಕಾಗಲ್ಲ, ತಗೋ ಹಿಡಿ. ನನ್ನ ನಶೀಬ. ನಾ ಜೀವನದಾಗ ಚಲೋ ಇರ್ಬೇಕಂತೇಳಿ ಆ ದೇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಮನುಷ್ಯರು ಏನು ಮಾಡೋಕ್ಕಾಕತಿ? ಹೌದಿಲ್ಲ? ಏನೋ ನನ್ನ ತಮ್ಮ ಒಂದು ಏನೋ ಮಾಡಿ ರೊಕ್ಕ ರೂಪಾಯಿ ಇದು ಮಾಡ್ತಾನಂತ ನಾನು ಆಸೆ ಇಟ್ಕೊಂಡಿದ್ದೆ, ಎಲ್ಲ ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗೆ ಆತು. ಐದು ಸಾವಿರ ರೂಪಾಯಿ ಐತಲ್ಲ, ಬೇಜಾರು ಮಾಡ್ಕೋಬೇಡ ಪದ್ಮಕ್ಕ. ರೊಕ್ಕದ ಸಂಬಂಧ ಯಾಕೆ ಹಿಂಗೆ ಮಾಡಿದ್ಲ ಅಂತ ಅನ್ಕೋಬೇಡ. ಏನ ನನ್ನ ಪರಿಸ್ಥಿತಿನ ಒಂದಿಟ್ಟು ಅರ್ಥ ಮಾಡ್ಕೊ. ಏನ ರೊಕ್ಕ ಏನು ಇವತ್ತು ಬರ್ತತಿ, ನಾಳೆ ಹೋಗತಿ, ಮನ್ಷ್ಯಾಗ ಮನುಷ್ಯ ಮುಖ್ಯ. ಏನ ಹಾಂ ಸರಿ, ನಾ ನಾ ಏನು ಬರ್ತೇನೆ.
ಮತ್ತಿದ ಗದ್ದಲೊಳಗೆ ತಿನ್ನುಣ್ಣೋದು ಬಿಡಬೇಡ, ಏನ ಆರೋಗ್ಯನೂ ಅಷ್ಟ ಮುಖ್ಯ. ಮತ್ತು ಆಮೇಲೆ ನಿನ್ನ ಆರೋಗ್ಯ ಕೆಡ್ತಂದ್ರೆ ಯಾರು ಬರ್ತಾರೆ ಹೇಳಿ ನೋಡುನ, ನೀ ಗಟ್ಟಿರ್ಬೇಕು ಮೊದಲು. ಅದಕ್ಕೆ ಹ್ಞೂ ಹಡಿಬಿಟ್ಟಿ ಕೈಯಾಗ ರೊಕ್ಕ ಸಿಕ್ಕತ್ಲೆ ಹಾಂ ಹಾಂ ಆರೋಗ್ಯ ಮುಖ್ಯ ಅಂತ. ಆರೋಗ್ಯ ಇಷ್ಟೊತ್ತನ ನಾಯಿ ಹಲಬ್ದಂಗೆ ಹಲಬಿದ್ಲ ರೊಕ್ಕಕ್ಕೆ, ಈಗ ಆರೋಗ್ಯ ಮುಖ್ಯ ಅಂತ ಬೂಟ್ ಬುಟ್ಲೆ ಹೊಡಿಬೇಕಿಕ್ಕಿನ ಹಂಗಲ್ಲ. ಎಲ್ಲ ನನ್ನ ಶಿವ. ನಾನು ಹಂಗಾರ ಇನ್ನೊಂದು ಸ್ವಲ್ಪ ದಿನಕ್ಕೆ ಅಷ್ಟು ರೊಕ್ಕ ಮಾಡ್ಬೋದು ಇಷ್ಟು ರೊಕ್ಕ ಮಾಡ್ಬೋದು ಅಂತೇಳಿ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ಯಾವುದು ಕೈಗತ್ಲಂಗಾತಲ್ಲ. ಯಾರಾರ ಏನಾರ ಮಾಟ ಗೀಟ ಮಾಡ್ಸ್ಯಾರೋ ಏನೋ. ತಡಿ ನೋಡೋಣ, ನಂದು ಒಂದಿಟ್ಟು ಹೋಗಿ ಕೇಳಿಸ್ಕೊಂಡಾರ ಬರ್ಬೇಕಾಗೈತಿ. ನಮ್ಮ ಮನೆಗೆ ಏನ ಬಂದೈತಿ, ಏನಾಗಿರ್ಬೋದು? ಹಾಂ, ಇವತ್ತ ಹೋಕನಿ ಆ ಹನುಮಪ್ಪನ ಗುಡಿ ಅಂತೇಳಿ ಒಬ್ಬ ಅಜ್ಜ ಕುಂತಿರ್ತಾನಲ್ಲ, ಹ್ಞೂ ಕೌಡಿ ಪೌಡಿ ಹಾಕಿ ಹೇಳಿ ನೋಡಿ ಹೇಳ್ತಾನೆ ಏನಾರ ಕಾಡಾಟಿದ್ರ. ಅವ್ ಹೇಳಿದ್ ಯಾವುದು ಸುಳ್ಳಾಗಲ್ಲ ಅಂತಾರ. ಒಂದ್ಸಲ ಹೋಗಿ ಬೆಟ್ಟಕ್ಕಂತಡಿ, ಮತ್ತೆ ಯಾಕೆ ಅವತ್ತಿವತ್ತ ಈಗ ಈಗಿಂದ ಈಗ ಹೊಂಟ ಬಿಡ್ತಾನೆ. ಹ್ಞೂ
ಅವ್ವ ಭಾರಿ ತ್ರಾಸಾಗೈತ್ ಬೇ.
ಏನಾತಪ್ಪ, ನೀ ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರೆ ನನಗೆ ಹೆಂಗೆ ವಿಚಾರ ಗೊತ್ತಾಗ್ಬೇಕು? ಏನಾತು ಹೇಳು. ಹ್ಞೂ
ಏನಂತ ಹೇಳೋದು ಬಿಡವ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ನಾನು ಮಾಡಿದ ಕೆಲಸ ಎಲ್ಲ ಹಿಂಗೆ ಆಗಕತ್ತಾವತ್ತಾಗ.
ಯಾಕ್ಲಾ?
ಏನು ಮಾಡತ್ತಾರಂದ್ರವ, ಈಗ ಫ್ಲೈ ಓವರ್ ಆಗತ್ತಾವ ಎಲ್ಲ ಕಡೆ. ಹಾಂ, ಎಲ್ಲ ಕಡೆ ಫ್ಲೈ ಓವರ್ ಆಗತ್ತಿದ್ದಕ್ಕೆ ನಮ್ಮ ಅಂಗಡಿ ಮುಂದೆ, ನಮ್ಮ ಇದ್ರ ಮುಂದೆನ ತೋಡ್ಬಿಟ್ಟಾರ ಬೇ ಬುಲ್ಡೇಜರ್. ಪೂರ್ತಿ ಅಂಗಡಿ ದಾಟಕ್ಕೆ ಯಾ ನನ್ನ ಮಗ್ಗು ಬರಂಗಿಲ್ಲ. ಆ ಕಡೆಯಿಂದ ಈ ಕಡೆ ದಾಟಕ್ಕೆ ಬರಲ್ಲ, ಈ ಕಡೆಯಿಂದ ಆ ಕಡೆ ದಾಟಕ್ಕೆ ಬರಲ್ಲ, ಹಂಗಾಗ್ಬಿಟ್ಟತಿ. ಈಗ ನಾ ಹೋಗಿ ಅಂಗಡಿ ಬಾಗ್ಲ ತೆಗೆದೇ ವಜ್ಜೆಗೈತಿ. ಒಂದು ಕಲ್ಲು ಹಾಕಿ ಇದು ಮಾಡೋಣ ಅಂತಂದ್ರೆ ಪೂರ್ತಿ ಎಕಡೆಯಿಂದ ಅಂದ್ರೆ ನನ್ನ ಅಂಗಡಿ ಬಕ್ಕಲಾಗೇನ ಒಂದು ಕಲ್ಲು ಹಾಕೋಬೋದು.
ಹಾಂ, ಅಷ್ಟು ಮಾಡಿಬಿಡಲ್ಲ. ಏನಾತೀಗ ಮತ್ತೆ ಈ ಪ್ಲೈ ಓವರ್ ಇವೆಲ್ಲ ಮಾಡಕತ್ರಿ ಹಿಂಗ ಬಿಡಪ್ಪ. ಮತ್ತು ಅವರು ಗುಂಡಿ ತೋಡೋರ ಪೂರ್ತಿ ಎಲ್ಲ, ಮತ್ತು ಮ್ಯಾಗ ಈ ಮ್ಯಾಗಿನ ಗಾಡಿ ಮ್ಯಾಗ ಹೋಗುವಂಗ, ಕೆಳಗಿನ ಗಾಡಿ ಕೆಳಗೆ ಹೋಗುವಂಗೆಲ್ಲ ಮಾಡ್ಬೇಕಲ್ಲ ಮತ್ತು ಅವ್ರು. ಹಂಗಾಗಿ ಮತ್ತೆ ಅಷ್ಟು ಗದ್ಲಿರೋದ.
ಇದನ್ನ ಮಾಡಿ ಮುಗ್ಸೋದು ಯಾವಾಗ ಏನ ಯವ್ವ ಅವ್ರು. ನನಗಂತೂ ಅದೇ ಚಿಂತೆ ಹತ್ತಂಗೆ ಆಗ್ಬಿಟ್ಟತ್ ಬೇವಾತಾಗ.
ಯಾಕಪ್ಪ?
ಯಾಕಂದ್ರೆ ಬೇ ಹೆಂಗೆ ಹೇಳ ನಾನು ನಿನಗೆ? ಅಲ್ಲಿ ಬೇವ ಅಂಗಡಿ ಮುಂದೆ ದೊಡ್ಡದೊಂದು ಹಳ್ಳ ತೋಡ್ಯಾರ, ಏನು ಪೂರ ದಾಟಕ್ ಬರ್ಲಂಗ. ನನ್ನ ಅಂಗಡಿಗೆ ಏನೋ ಒಂದು ಹಲಿಗೆ ಎಲ್ಲಿದಾರ ಹುಡ್ಕೊಂಬಂದು ಹಾಕೋತೀನಿ ಕರೆ. ಆ ಏರಿಯಾ ಅಂದ್ರೆ ಏನು ಹಿಂಗೆ ಈ ಕೆಲಸ ಮಾಡೋತ್ನಾಗ ಜನ ಅಡ್ಡಾಡ್ಬಾರ್ದು ಅಂತೇಳಿ ಅವ್ರಿಗೆ ತಲೆ ಚಿಟ್ಟಂತಾವ್ ನೋಡು, ಅದನ್ನ ಪೂರ್ತಿ ಸರ್ಕಲಿಗೆ ಬ್ಯಾರಿಕೇಡ್ ಆಗಿ ಬಂದ್ ಮಾಡ್ಯಾರ ಬೇವ, ಈ ಕಡೆ ಯಾರು ಅಡ್ಡಾಡಂಗಿಲ್ಲ ಅಂತೇಳಿ. ಆ ಕೆಲಸ ಮುಗಿಯೋ ಮಟನು ಅಂಗಡಿ ಅದೇನು ಒಂದು ತಿಂಗಳಿಗೆ ಮುಗಿತತೋ ಎರಡು ತಿಂಗಳಿಗೆ ಮುಗಿತತೋ ಯಾವಾಗ ಮುಗಿತೈತೆ ಅನ್ನೋದ ಗೊತ್ತಾಗೋಲ್ತು ನನಗಂತೂ.
ಹೌದಾ? ಅವಕ್ಕೇನು ಬಂತ ಅವಕ್ಕೆ ಮಾರ್ ಮಣ್ಣ ಗಡಗ್ಲತ್ತಾಗ ಬಡಬಗ್ರ ದುಡ್ಕೊಂಡು ತಿನ್ಬೇಕು ಹೆಂಗಂತ. ಆ ಈಗ ಇವ್ರು ಎಷ್ಟು ದಿನಕ್ಕೆ ಮುಗಿಸ್ತಾರ ಏನಾದನ? ಅಲ್ಲ, ಫ್ಲೈ ಓವರ್ ಆಗೋದಂದ್ರೆ ಅದೇನು ಒಂದೆರಡು ದಿನಕ್ಕೆ, ಇದು ಒಂದು ತಿಂಗಳು ಎರಡು ತಿಂಗಳಿಗೆ ಏನು ಮುಗಿಯಂಗೆ ಕಾಣಂಗಿಲ್ಲಪ್ಪ. ಅದು ಭಾಳ ದಿನಾನ ತೊಗೋಬೋದು ಅದು ನನಗನ್ಸು ಮೆಟ್ಟಿಗೆ.
ತೊಗೊಂತತ್ ಬೇವ ತಗ. ಏನು ಆರು ತಿಂಗಳು ವರ್ಷ ಹೋದ್ರು ಹೋತಾ ಹೇಳಕ್ಕಾಗೋದಿಲ್ಲ ತಗ. ಗಾಡಿಗಳು ಯಾವ ಈ ಸೈಡಿಂದ ಅಡ್ಡಾಡತ್ತಿಲ್ಲ, ಆ ಕಡೆಯಿಂದ ಅಡ್ಡಾಡಕತ್ತಾವು. ಏನು ಮಾಡೋದು ಬೇವ ಹಿಂಗಾದ್ರೆ ಈಗ? ಹಾಂ, ಹೆಂಗೀಗ ಅಂತ. ಅಲ್ಲ ಗಾಡಿನೇ ಬರಲಿಲ್ಲ ತಿನ್ನಕ್ಕೆ ಯಾರು ಬರ್ತಾರೆ? ಹಾಂ ಹೇಳಿ ನಾನು ನೋಡೋಣ. ಇನ್ನು ಅಲ್ಲಿ ಅಲ್ಲಿ ಮುಂದೆ ಗಾಡಿ ನಿಲ್ಲಿಸಿ ಇಳಿದು ಬಂದು ತಿಂದು ಹೋಗುವಷ್ಟು ಯಾರು ತಲೆ ಕೆಡಿಸ್ಕೊಂತಾರ ಬೇ?
ಹೌದಲ್ಲಪ್ಪ, ಈಗ ಏನು ಮಾಡ್ತಿ ಹಂಗಾರ?
ನನಗಂತೂ ಹೊತ್ತು ನಿನ್ನೆ ತೋಡ್ಯಾರಂತವ್ರು. ನಿನ್ನೆ ನಾನು ಒಂದಿನ ಅಂಗಡಿಗೆ ಹೋಗಲಿಲ್ಲ, ಅದು ಇದು ಕೆಲಸ, ಆಮೇಲೆ ಈಕಿನ ಕರ್ಕೊಂಬರಕ್ಕೆ ಹೋಗ್ಬೇಕು ಅದು ಇದು ಅಂತೇಳಿ ನಾವು ಹೋಗಲೇ ಇಲ್ಲ. ಇವತ್ತು ಹೋಗಿ ನೋಡ್ತೀನಿ, ನನಗೆ ಒಂದು ನಮೂನಿ ಆಗಿಬಿಡ್ತು ಹೋಗತ್ತಾಗ.
ಅಲ್ಲಿ ಯಾರನ್ನಾರು ಕೇಳ್ಬೇಕಿತ್ತು ನೀನು. ಅಲ್ರಿ ಇದಿಷ್ಟು ಎಷ್ಟು ದಿನ ಆಕತಿ ಇದು ಕೆಲಸ, ಇನ್ನೂ ಹಿಂಗೆ ಮಾಡಿದ್ರೆ ಹೆಂಗೆ ನೀವು ಅಂತ ಕೇಳ್ಬೇಕಿತ್ತು ನೀವು ಒಟ್ಟು. ಹಾಂ,
ಯಾರನ್ನ ಕೇಳಿ ಬೇವ, ಕೆಲಸ ಮಾಡೋರು ನಮ್ಗೇನು ಗೊತ್ತ್ರಿಪ್ಪ ಆತಾಗ. ಆ ಏ ಓರ್ ಓರಿ ಅಂತ ಅಂದ್ ಏನು ಯಾರನ್ನ ಕೇಳ್ಬೇಕು ಹೇಳು? ನನಗೊಬ್ಬಂಗ ಆಗಿಲ್ಲ ಇದು. ಏನು ಎಲ್ಲಿ ಹೇಳಿದ ಆಗಿರೋದು? ಆ ಚೆನ್ನಮ್ಮ ಸರ್ಕಲ್ ರೋಡ್ನ್ಯಾಗ ನನ್ನ ಸೈಡ್ ಯಾವ ಅಂಗಡಿ ಅದಾವಲ್ಲ, ಒಂದು ಚಸ್ಮಾದ ಅಂಗಡಿ ಐತಿ. ಆ ಚಸ್ಮಾದ ಅಂಗಡಿ ಅವನು ಅದೇ ತಲೆ ಹೊಡ್ಕೊಳಕತ್ತಾನ. ಎಲ್ರಿ ಇವ್ರು ಫ್ಲೈಓವರ್ ಮಾಡಕ್ಕೆ ಇಲ್ಲಿ ರೋಡ್ ನೋಡಿದ್ರೆ ಎಲ್ಲ ಕೆಬ್ರ್ಯಾರ, ಇದು ಮಾಡ್ಯಾರ, ಗಾಡಿಗಳು ಯಾವ ಬರ್ವಲ್ಲು, ಈಗ ಹೆಂಗೆ ಮಾಡೋದ್ರಿಪ್ಪ ಆತಾಗ? ಇವ್ರು ಎಷ್ಟು ದಿನಕ್ಕೆ ಮುಗಿಸ್ತಾರೋ ಏನು ವರ್ಷಕ್ಕೆ ಮುಗಿಸ್ತಾರೋ ಇದನ್ನ ಗೊತ್ತಿಲ್ಲ. ಅಲ್ಲಿ ಮಟ್ಟ ನಾವು ದುಡ್ಕೊಂಡು ತಿನ್ನೋದು ಹೆಂಗೆ, ಅಂಗಡಿ ಬಾಡಿಗೆ ಕಟ್ಟೋದು ಹೆಂಗೆ? ಆ ಬರೋ ಡಾಕ್ಟ್ರು ಬರುವಲ್ಲ ಈಗ ಇಲ್ಲೇ, ಏನು ಮಾಡ್ಬೇಕ್ರಿಪ್ಪ ಆತಾಗ ಅಂತ ಅವ್ರು ತಲೆ ಹೊಡ್ಕೊಳಕತ್ತಾರ. ಈಗ ನನ್ನ ಅಂಗಡಿ ಅವ್ನು ಒಬ್ಬ ಒಂದು ಅಲ್ಲಿ ಬೇವಾತಾಗ ಭಾಳ ಮಂದಿದು ಹಿಂಗೆ ಆಗೈತಿ ಬೇ, ಏನು ಮಾಡ್ಬೇಕಂತ ಈಗ? ಹಾಂ,
ಹೌದಾ? ಥೋ ಪಾಪ, ಈಗ ಏನು ಮಾಡೋದ್ಲ ಮತ್ತಂಗಾರ?
ಒಬ್ಬ ಅಂತೂ ಅರ್ಬಿ ಅಂಗಡಿ ಇತ್ತು ಒಂದು ಸಣ್ಣದ, ಈ ಚೂಡಿದಾರ್ ಟಾಪ್ ಗೀಪ್ ಎಲ್ಲ ಒಣ ಹಾಕಿದ್ದ ಹಾಕಿದ್ದ ಒಂದು ಅರ್ಬಿ ಅಂಗಡಿ ಇತ್ತು, ಸಾಧಾರಣ ಇತ್ತು ಒಂಚೂರು. ಅವನ ಅಂಗಡಿ ಮುಂದೆ ತೊಡ್ಯಾರಲ್ಲ ಮತ್ತೆ ಅವಂತರು ಈ ಅರಿವೆಲ್ಲ ವರ್ಷ ಕೆಲ್ಸ ಮುಗಿಯೋ ಮಟ್ಟ ರಂಬ ರಾಡಿ ಆಗೋಕತಿ, ಏನು ಮಾಡ್ಬೇಕು? ಅದಕ್ಕೆ ಓಟು ಕೂಡ ಎಲ್ಲ ಅಂಗಡಿ ಬಾಗ್ಲ ಹಾಕೊಂಡು ಹೋದ. ಇದೇನು ವರ್ಷ ಕತೆ ಎಷ್ಟು ದಿನ ಆಕತೆ ಗೊತ್ತಿಲ್ಲ ರೀ ಅಣ್ಣಾರ, ತೆಗಿಯತ್ತಾಗ ಅಂಗಡಿ ಬಾಗ್ಲ, ಇನ್ನು ಅಂಗಡಿ ಖಾಲಿ ಮಾಡೋದು ಒಳ್ಳೇದ್ರಿಪ್ಪ ಆತಾಗ ಅನ್ನಕತ್ತಿದ್ದ. ಅವನು ಏನು ಖಾಲಿ ಮಾಡ್ತಾನೆ ಬಿಡ್ತಾನೆ ಗೊತ್ತಿಲ್ಲ. ಈಗ ನಂದು ಮಾತ್ರ ಪರಿಸ್ಥಿತಿ ಹಿಂಗಾಗೈತಿ ಬೇವತ್ತಾಗ. ಹ್ಞೂ, ಮಾಲ್ ಹಾಕ್ಸೇನಿ ಅಂಗಡ್ಯಾಗ, ಈಗ ಅದನ್ನೇನೋ ಮನೆಗೆ ತರ್ತೇನೆ ಬಿಡು, ಅದೇನು ನಂಗೆ ಇದು ಅಲ್ಲ. ಇವು ಇಷ್ಟು ಇಷ್ಟು ದಿನ ಬಿಟ್ಟು ಚಾಲು ಮಾಡಿದ್ರೆ ಮತ್ತೆ ವ್ಯಾಪಾರ ಯಾವಾಗ ಏನು ಬೇಕು ಅಂದ್ರುದು.
ಹೋಲ್ ಬಿಡಪ್ಪ, ಚಿಂತೆ ಮಾಡಬೇಡ, ಏನು ಮಾಡೋಕ್ಕಾಕತ್ತೆ ಹೇಳು. ಮತ್ತೀಗ ಅವ್ರ ಕೆಲಸ ಅವ್ರು ಮಾಡ್ಬೇಕಲ್ಲಪ್ಪ. ಈಗ ಬರ್ಬರ್ತಾ ಬರ್ಬರ್ತಾ ಈ ಜನಸಂಖ್ಯೆ ಹೆಚ್ಚಾಕತ್ತಿ ಬಿಟ್ಟತಿ. ಏನು ಮನೆಗೆ ಒಂದೊಂದು ಕಾರಪ್ಪ, ಹಾಂ ಒಂದೊಂದು ಕಾರ್ ಇದ್ರು ಸರಿ, ಅಣ್ಣ ತಮ್ಮ ಇಬ್ರು ಇರ್ತಾರೆ, ಅವಂಗೊಂದು ಕಾರ್ ಇವಂಗೊಂದು ಕಾರ್, ಅವಂಗೊಂದು ಬೈಕ್ ಇವಂಗೊಂದು ಬೈಕ್. ಹಾಂ ಮಕ್ಳು ಇರ್ತಾವಲ್ಲ, ಮತ್ತು ಅವು ಹುಡುಗರು ಎರಡು ಮಕ್ಳಿದ್ರೆ ಎರಡು ಸೈಕಲ್, ನಾಲ್ಕು ಮಕ್ಳಿದ್ರೆ ನಾಲ್ಕು ಸೈಕಲ್, ಹೀಗೆಲ್ಲ ಆಗಿ ಹೆಚ್ಚಾಗ್ಬಿಟ್ಟವು. ಏನು ಮಾಡ್ಬೇಕು ಹೇಳಿ? ಬರ್ಬರ್ತ ಬರ್ಬರ್ತ ಹುಬ್ಬಳ್ಳಿ ಬೆಂಗಳೂರು ಆಗಾಕತ್ತೈತಿ. ಹಾಗಾಗಿ ಮತ್ತು ಗಾಡಿ ಓಡಾಡಕ್ಕೆ ಮತ್ತು ದಾರಿ ಮಾಡ್ಬೇಕಲ್ಲ, ಹಾಗಾಗಿ ಮತ್ತು ಮಾಡಾಕತ್ತಿದ್ದಾರ ಕಾಣ್ತತಿ. ಈಗ ಅವ್ರದ್ದು ತಪ್ಪಂತೂ ನನ್ನ ಕಾಲ, ಜನಸಂಖ್ಯೆ ಬೆಳ್ದಂಗೆ ರೋಡು ಇದು ಮಾಡ್ಬೇಕಾಕತಿ. ಹೋಲ್ ಬಿಡು, ಈಗ ಏನು ಮಾಡೋಕ್ಕಾಗಲ್ಲ. ನೋಡಿ ಖಾಲಿ ಮಾಡ್ತೀಯೋ ಏನು ಮಾಡ್ತೀಯೋ ನೋಡಪ್ಪ.
ಒಂದು ವರ್ಷನ ಬೇಕೇವ ಫ್ಲೈ ಓವರ್ ಆಗದಂದ್ರೆ ಏನು ಹಂಗೆ ಸುಮ್ಮನೆ ಆ ಯಾಕಂದ್ರೆ ಈಗ ಏನಾಗ್ಬಿಟ್ಟತ್ತಂದ್ರೆ ವಾ ಹಿಂದ್ಕೊಮ್ಮೆ ರೋಡ್ ಮಾಡೋ ಹೊತ್ನ್ಯಾಗ ಮ್ಯಾಗಿಂದ ಕೆಳಗೆ ಗಾಡಿ ಅಡ್ಯಾಡೋ ಹೊತ್ನ್ಯಾಗ ಒಬ್ಬ ಬೈಕ್ನವನ ಮೇಲೆ ಆ ಮ್ಯಾಗಿಂದ ಒಂದು ಕಬ್ಬಿಣದ ತುಂಡು ಬಿದ್ದು ಸತ್ತವ. ಹ್ಞೂ, ನಾವು ಸತ್ತ ಮೇಲೆ ಈಗ ಏನು ಮಾಡೋದು? ಆಮೇಲೆ ಜನ ಇಡೀ ಬೆಳಗಿಂದ ಚಂತನ ಓಡಾಡೋರು, ರಾತ್ರಿ ಅಷ್ಟೇ ಇವ್ರ ಕೆಲಸ ನಡೀತಿತ್ತು. ಹಾಗಾಗಿ ಈಗ ಬೇಡ ಬೇಡ ಗಾಡಿ ಓಡಾಡೋದನ್ನ ನಿಷೇಧಿಸಿ ಬೆಳಗಿಂದ ಸಂಜೆ ಮಟನೂ ಕೆಲಸನ ಮಾಡೋರು ಅವರು. ಕೆಲಸ ಮಾಡಿ ಒಟ್ಟು ಮುಗಿಸ್ತಾರೆ ಅದನ್ನು. ಅದಕ್ಕೆ ಬ್ಯಾಡ ಬಿಡೋ ಅಂತೇಳಿ ನಾನು ಸುಮ್ಮನೆ ಅದೇ. ಇವ ನಾ ಅಂಗಡಿ ತೆಗಿತೇನೆ ಬಿ, ಅದನ್ನ ಇಡ್ಲಿ ಅಂಗಡಿನ ನೋಡ್ತೇನೆ, ಎಲ್ಲಾರ ಒಂದು ಚಲೋ ಜಾಗ ಸಿಗ್ತತೇನೆ ಅಂತೇಳಿ ಹುಡುಕ್ತೇನೆ. ಮತ್ತೇನು ಮಾಡೋದು, ಸಿಕ್ತಂದ್ರೆ ಅತ್ತಾಗ ಮಾಡಿದ್ರೆ ಅತ್ತ, ಹೌದಿಲ್ಲ?
ಹ್ಞೂ ಹಂಗೆ ಮಾಡಪ್ಪ, ಹೋಲತ್ತಾಗ ಮತ್ತೇನು ಮಾಡೋಕ್ಕಾಕತ್ತೆ ಹೇಳು. ಆದರೂ ಅದೇನೋ ಅಂತಾರಲ್ಲ, ಮಗಳು ಹುಟ್ಟಿದ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂತಾರ. ಏನಪ್ಪ ನಿನ್ನ ಮಗಳು ಹುಟ್ಟಿದ ನಿನ್ನ ಇಡ್ಲಿ ಅಂಗಡಿನ ಹೋಗ್ಬಿಡ್ತಲ್ಲ.
ಅತ್ತಿಯರ, ನೀವೇನು ಹಿಂಗೆ ಮಾತಾಡಕತ್ತೀರಿ? ಹಾಂ, ಅಲ್ಲ, ಆ ಕೂಸಿಗೆ ಇಡ್ಲಿ ಅಂಗಡಿಗೂ ನೀವು ಎದಕ್ರಿ ಅತ್ತಿಯರ ಸಂಬಂಧ ಮಾಡಕತ್ತೀರಿ?
ಆ ಕೂಸಿಗೆ ನನ್ನೆ ನಾನು ಮನೆಗೆ ಮಹಾಲಕ್ಷ್ಮಿ ಬಂದರೆ ಬಂದಂಗೆ ಅಂದ್ ಅನ್ಕೊಂಡ್ವಲ್ಲ, ಇವನು ಇಡ್ಲಿ ಅಂಗಡಿ ಹೋಗ್ಬಿಡ್ತ, ಆ ನಾನು ಒನ್ ಟು ಡಬಲ್ ಲಾಭ ಏನಾರ ಬರ್ತತನ ಅಂತ ಮಾಡಿದ್ದೆ ಅಂತ ಅಂದಿದ್ದಷ್ಟೇ. ನಾನು ಪಾಪ ಅಕ್ಕಿಗೆ ಯಾಕವ ಅನ್ಲಿ? ಹಾಂ ಅದೇನು ಮಾಡಿದ್ ಪಾಪ?
ಏನ ನೀವು ಅಂದಿದ್ದ ಹಂಗಿರ್ಲಿಲ್ರಿ ಅತ್ತಿಯರ.
ನೋಡು ಹಿಂಗೆ ಅನ್ಕೊಂಡ್ರೆ ನಾನೇನು ಮಾಡ್ಲಿವ? ಈಗ ಅವ ಬೇಜಾರ್ನಾಗದನ, ಸುಮ್ಮನೆ ಜಗಳ ಮಾಡಬೇಡ.
ಈ ಜಗತ್ತಿನಲ್ಲಿ ಯಾರೂ ಯಾರನ್ನು ತಿದ್ದಲು ಸಾಧ್ಯವಿಲ್ಲ. ಒಂದು ವೇಳೆ ನಾವು ಯಾರನ್ನಾದರೂ ತಿದ್ದುತ್ತೇವೆ ಅಂತ ಅಂದುಕೊಂಡ್ರೆ ಅದು ನಮ್ಮ ಮೂರ್ಖತನ. ನಮ್ಮನ್ನು ನೋಡಿ ಬೇರೆಯವರು ತಿದ್ದುಕೊಳ್ಳುವಂತೆ ನಾವು ಬದುಕಬೇಕು ಅಷ್ಟೇ.